ಸೊ ಈಗ ಇವತ್ತಿಲೆಲ್ಲರೂ ಯೋಚನೆ ಮಾಡ್ತಿರ್ಬೋದು, VRL ಜೊತೆ ಏನ್ ಕನೆಕ್ಷನ್, ಶ್ರೇಯಾಂಕ ಇಲ್ಲಿ ಹೆಂಗ್ ಬಂದ್ಬಿಟ್ರಪ್ಪ, ಗೆದ್ದಾದ್ಮೇಲೆ ಬೇರೆ ಕಡೆನೂ ಹೋಗ್ಬೋದಾಗಿತ್ತಲ್ಲ ಅಂತ. ಸೊ ಈ ಕನೆಕ್ಷನ್ ಏನು ಅಂತ ಹೇಳ್ತೀರಾ VRL ಹಾಗೂ Shreyanka Patil ನಡುವೆ?
ನಾನು ಕ್ರಿಕೆಟ್ ಸ್ಟಾರ್ಟ್ ಮಾಡೋ ಮುಂಚೆನೂ ನಾನು ನಮ್ಮ ಊರಿಗೆ ಹೋಗಬೇಕು ಅಂದರೆ ನಾನು vrl travels, Vijayanand ಟ್ರಾವೆಲ್ಸಲ್ಲೇ ಹೋಗ್ತಾ ಇದ್ದೆ. ಅಪ್ಪ ಏನೇ ಇದ್ರು ಫಸ್ಟ್ ಅದನ್ನು ಬುಕ್ ಮಾಡ್ತಿದ್ರು. ಅಂದರೆ ನಾನು ಹೇಳ್ತಿದ್ದೆ, ಇಲ್ಲ ನಂಗೆ ಸ್ಲೀಪರ್ ಕೋಚಲ್ಲೇ ಬೇಕು, ನಂಗೆ ಸ್ಲೀಪರೇ ಬೇಕು, ಆರಾಮಾಗಿ ಮಲ್ಕೊಂಡು ಹೋಗೋಕ್ಕೆ. ಸೊ ನಾನು ಗುಲ್ಬರ್ಗಾಗೆ ಹೋಗಲಿ, ಹುಬ್ಳಿಗೆ ಹೋಗಲಿ, ಇದೇ ಟ್ರಾವೆಲ್ಸ್ ಯೂಸ್ ಮಾಡ್ತೀವಿ, ವಿಜಯಾನಂದನಲ್ಲೇ ಹೋಗ್ತಾ ಇದ್ದೆ. ತುಂಬ ಕಂಫರ್ಟಬಲ್ ಆಗಿತ್ತು. So thank you. ನಾನು ಕ್ರಿಕೆಟ್ ಸ್ಟಾರ್ಟ್ ಮಾಡೋ ಮುಂಚೆನೂ ನಾನು ನಮ್ಮ ಊರಿಗೆ ಹೋಗಬೇಕು ಅಂದರೆ ನಾನು vrl travels, Vijayanand ಟ್ರಾವೆಲ್ಸಲ್ಲೇ ಹೋಗ್ತಾ ಇದ್ದೆ. ಅಪ್ಪ ಏನೇ ಇದ್ರು ಫಸ್ಟ್ ಅದನ್ನು ಬುಕ್ ಮಾಡ್ತಿದ್ರು. ಅಂದರೆ ನಾನು ಹೇಳ್ತಿದ್ದೆ, ಇಲ್ಲ ನಂಗೆ ಸ್ಲೀಪರ್ ಕೋಚಲ್ಲೇ ಬೇಕು, ನಂಗೆ ಸ್ಲೀಪರೇ ಬೇಕು, ಆರಾಮಾಗಿ ಮಲ್ಕೊಂಡು ಹೋಗೋಕ್ಕೆ. ಸೊ ನಾನು ಗುಲ್ಬರ್ಗಾಗೆ ಹೋಗಲಿ, ಹುಬ್ಳಿಗೆ ಹೋಗಲಿ, ಇದೇ ಟ್ರಾವೆಲ್ಸ್ ಯೂಸ್ ಮಾಡ್ತೀವಿ, ವಿಜಯಾನಂದನಲ್ಲೇ ಹೋಗ್ತಾ ಇದ್ದೆ. ತುಂಬ ಕಂಫರ್ಟಬಲ್ ಆಗಿತ್ತು. So thank you. ನಾನು ಕ್ರಿಕೆಟ್ ಸ್ಟಾರ್ಟ್ ಮಾಡೋ ಮುಂಚೆನೂ ನಾನು ನಮ್ಮ ಊರಿಗೆ ಹೋಗಬೇಕು ಅಂದರೆ ನಾನು vrl travels, Vijayanand ಟ್ರಾವೆಲ್ಸಲ್ಲೇ ಹೋಗ್ತಾ ಇದ್ದೆ. ಅಪ್ಪ ಏನೇ ಇದ್ರು ಫಸ್ಟ್ ಅದನ್ನು ಬುಕ್ ಮಾಡ್ತಿದ್ರು. ಅಂದರೆ ನಾನು ಹೇಳ್ತಿದ್ದೆ, ಇಲ್ಲ ನಂಗೆ ಸ್ಲೀಪರ್ ಕೋಚಲ್ಲೇ ಬೇಕು, ನಂಗೆ ಸ್ಲೀಪರೇ ಬೇಕು, ಆರಾಮಾಗಿ ಮಲ್ಕೊಂಡು ಹೋಗೋಕ್ಕೆ. ಸೊ ನಾನು ಗುಲ್ಬರ್ಗಾಗೆ ಹೋಗಲಿ, ಹುಬ್ಳಿಗೆ ಹೋಗಲಿ, ಇದೇ ಟ್ರಾವೆಲ್ಸ್ ಯೂಸ್ ಮಾಡ್ತೀವಿ, ವಿಜಯಾನಂದನಲ್ಲೇ ಹೋಗ್ತಾ ಇದ್ದೆ. ತುಂಬ ಕಂಫರ್ಟಬಲ್ ಆಗಿತ್ತು. So thank you.